ಸುಮಾರು 986 ಅರ್ಜಿಗಳು ಬಂದಿದ್ದಾವೆ. ತಾವೇ ಗಮನಿಸಿದಾಗೆ ಒಂದು ಅರ್ಜಿಗೆ ಇಬ್ಬರು, ಕನಿಷ್ಠ ಇಬ್ಬರು, ಮೂವರು, ನಾಲ್ಕು, ಐದು, ಆರು, 10, 12 ಜನ, ಹೀಗೆ 986 ಅರ್ಜಿ ಅಂದ್ರೆ ಕನಿಷ್ಠ ಒಂದು 2,500 ಜನಕ್ಕಿಂತ ಹೆಚ್ಚು ಭಾಗವಹಿಸಿದ್ದಾರೆ ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ. ಈಗ ಇದು ಮೂರನೇ ಅಧಿಕೃತ ಜನಸ್ಪಂದನ ಕಾರ್ಯಕ್ರಮ ನಾವು ಜಿಲ್ಲೆಯಲ್ಲಿ ನೆರವೇರಿಸಿದ್ದೇವೆ. ಮೊದಲನೇದು ಹಾಸನದಲ್ಲಿ ಮಾಡಿದಾಗ 860 ಅರ್ಜಿ ಬಂದಿತ್ತು. ಅದರಲ್ಲಿ 859 ಅರ್ಜಿಗಳನ್ನ ವಿಲೆ ಮಾಡಲಾಗಿದೆ. ಹಾಗೆ ಚನ್ನರಾಯಪಟ್ಟಣದಲ್ಲಿ ಮಾಡಿದಾಗ 1069 ಅರ್ಜಿಗಳು ಬಂದಿದ್ವು. ಅದರಲ್ಲಿ ಬಹುತೇಕ ಎಲ್ಲ ವಿಲೆ ಆಗಿತ್ತು. ಆದರೆ ಸರಿಯಾಗಿ ವಿಲೆ ಆಗಿಲ್ಲ, ಕಾರಣ ಸಕಾರಣವಿಲ್ಲದೆ ನಮ್ಮ ಆನ್ಲೈನ್ ಅಲ್ಲಿ ಅವುಗಳನ್ನ ವಿಲೆ ಮಾಡಲಾಗಿದೆ ಅಂತ ವರದಿ ನೀಡಲಾಗಿತ್ತು ಅನ್ನೋದನ್ನ ಗಮನಿಸಿ ಅವುಗಳನ್ನ ಮರುಪರಿಶೀಲನೆ ಮಾಡಲಿಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇವೆ. ಸಮರ್ಪಕವಾಗಿ ವಿಲೆ ಆಗದೇ ಇದ್ದಂತಹ ಅರ್ಜಿಗಳನ್ನ ಮರುಪರಿಶೀಲನೆ ಮಾಡಿ ಮತ್ತೊಮ್ಮೆ ಆ ಅರ್ಜಿಗಳ ವಿಲೆ ಪ್ರಕ್ರಿಯೆಯನ್ನ ಕೈಗೆತ್ತಿಕೊಳ್ಳೋದಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಆ ಹಿನ್ನೆಲೆಯಲ್ಲಿ ಏನು ಚನ್ನರಾಯಪಟ್ಟಣದಲ್ಲಿ 1069 ಅರ್ಜಿ ಬಂದಿತ್ತು, ಅದರಲ್ಲಿ 627 ಅರ್ಜಿ ವಿಲೆ ಮಾಡಿ 442 ಅರ್ಜಿಗಳನ್ನ ಎರಡನೇ ಬಾರಿಗೆ ಸರಿಯಾಗಿ ವಿಲೆ ಆಗಿಲ್ಲ ಅಂತೇಳಿ ಎರಡನೇ ಬಾರಿಗೆ ಅವುಗಳನ್ನ ಮರುಪರಿಶೀಲನೆಗೆ ತಗೊಂಡಿದ್ದೇವೆ. ಇವತ್ತು ನಾವು 986 ಅರ್ಜಿಗಳು ಬಂದಿದ್ದಾವೆ. ಬಹುತೇಕ ಅರ್ಜಿಗಳು 94Cಗೆ ಸಂಬಂಧಪಟ್ಟದ್ದು ಇದ್ದಾವೆ. ಈ ತಾಲೂಕಿನಲ್ಲಿ ಸುಮಾರು 1000 ಅಷ್ಟು ಹೆಚ್ಚು, 1000, 1200 94Cಗೆ ಅರ್ಹ ಅರ್ಜಿಗಳು ಇದ್ದಾವೆ ಅಂತ ಜಿಲ್ಲಾ ಮಟ್ಟದಲ್ಲಿ ಪ್ರಗತಿ ಪರಿಶೀಲನೆ ಮಾಡಿದಾಗ 1200ರಿಂದ 1500ವರೆಗೂ ಆಗ್ಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ. ಅದರಲ್ಲಿ ಇತ್ತೀಚೆಗೆ ಒಂದು 500 ಅರ್ಜಿಗಳನ್ನ ಕ್ಲಿಯರ್ ಮಾಡಿದ್ದೇವೆ. ಇನ್ನೂ ಒಂದು ನಮ್ಮ ಪ್ರಕಾರ ಇನ್ನೂ 500ರಿಂದ 1000 ಅರ್ಜಿ ಬಾಕಿ ಇದ್ದಾವೆ. ಅವುಗಳನ್ನ ಆದಷ್ಟು ಗರಿಷ್ಠ ಇನ್ನ ಒಂದು 2 ತಿಂಗಳ ಒಳಗಡೆ ಬಾಕಿ ಇರುವ ಎಲ್ಲಾ 94C ಅರ್ಜಿಗಳನ್ನ ವಿಲೆ ಮಾಡುವಂತದನ್ನ ಮಾಡ್ತೇವೆ. ಇನ್ನು ಫಾರ್ಮ್ 53 ಮತ್ತು 57 ಬಾಕಿ ಇರುವಂತವು ಸುಮಾರು ಅರ್ಜಿಗಳು ಇವತ್ತು ಬಂದಿದ್ದಾವೆ. ಫಾರ್ಮ್ 53 ಅಲ್ಲಿ ಇರ್ತಕ್ಕಂಥವುಗಳು ಅವುಗಳು ಕೆಲವೆಲ್ಲ ಎಲಿಜಿಬಲ್ ಇದ್ದಾವೆ. ಅವುಗಳನ್ನ ಆದಷ್ಟು ಶೀಘ್ರವಾಗಿ ನಾನು, ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಸೂಪರ್ವಿಷನ್ ಮಾಡಿ ಯಾವುದು ಬಾಕಿ ಇದೆ ಅದನ್ನ ಆಲೂರಲ್ಲೇ ಇರ್ಬೋದು, ಸಕಲೇಶ್ಪುರದಲ್ಲೇ ಇರ್ಬೋದು, ಅವುಗಳನ್ನ ವಿಲೆ ಮಾಡಿಸೋದಕ್ಕೆ ನಾನು ಇನ್ಮೇಲೆ ಅದನ್ನ ನಾನು ಸ್ವಲ್ಪ 94C ಮತ್ತು 53, 57 ಇವುಗಳನ್ನ ನಾನು ಕೂಡ ಟ್ರ್ಯಾಕರ್ಗೆ ತಗೊಂಡು ಅವುಗಳನ್ನ ನಾನು ಕಣ್ಣಲ್ಲಿ ಕಣ್ಣಿಟ್ಟು ಸೂಕ್ಷ್ಮವಾಗಿ ಗಮನಿಸ್ತೇನೆ. ಪ್ರೋಗ್ರೆಸ್ ಮಾಡಿ ಬಾಕಿ ಇರುವ ಅರ್ಜಿಗಳನ್ನ ವಿಲೆ ಮಾಡ್ತಕ್ಕಂಥದ್ದು. ಕೆಲವು 53 ಅಲ್ಲಿ ಎಲಿಜಿಬಲ್ ಇದಾವೆ, ಆದ್ರೆ 57 ಅಲ್ಲಿ ಅವು ಬಹುತೇಕ ಎಲಿಜಿಬಲ್ ಇಲ್ಲ ಅನ್ನುವಂಥದ್ದು ನನ್ನ ಮಾಹಿತಿ. ಯಾಕೆಂದ್ರೆ 57 ಕಾನೂನು ಮಾಡಿದಾಗ್ಲೇನೆ ಕೆಲವು ಜಮೀನು.
ಅದೇ ರೀತಿಯಲ್ಲಿ ಮಾನ್ಯ ಸಂಸದರು, ಹಾಸನ ಲೋಕಸಭಾ ಕ್ಷೇತ್ರ, ಅವರು ಕೂಡ ಬೆಳಗ್ಗೆಯಿಂದ ತುಂಬ ಇಂಟ್ರೆಸ್ಟ್ ತಗೊಂಡು ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರು ಕೂಡ ಕ್ಷೇತ್ರದ ಜನತೆ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಅದೇ ರೀತಿಯಲ್ಲಿ ಅಧಿಕಾರಿ ವರ್ಗದವರು ಕೂಡ ಬೆಳಗ್ಗೆಯಿಂದ ಪಾಪ ಊಟಕ್ಕೂ ಹೋಗಿದಾರಲ್ಲ ಗೊತ್ತಿಲ್ಲ, ಪಾಪ ನಿರಂತರವಾಗಿ ಕ್ಷೇತ್ರದ ಜನತೆಯ ಪರವಾಗಿ ಬೆಳಗ್ಗೆಯಿಂದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಕೂಡ ನನ್ನ ಕ್ಷೇತ್ರದ ಜನತೆ ಪರವಾಗಿ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದನ ಹೇಳಲಿಕ್ಕೆ ಇಚ್ಛಪಡ್ತೇನೆ. ಜಿಲ್ಲಾ ಕಾರ್ಯನಿರ್ವಹಣಾಧಿಕಾರಿಗಳು ಅವ್ರಿಗೂ ಕೂಡ ನನ್ನ ಕ್ಷೇತ್ರದ ಜನತೆ ಪರವಾಗಿ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ, ಅವರು ಕೂಡ ಅನಂತ ಧನ್ಯವಾದ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅದೇ ರೀತಿಯಲ್ಲಿ ಉಪ ಪೊಲೀಸ್ ವರಿಷ್ಠಾಧಿಕಾರಿಗಳು, ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರು, ಎಲ್ಲ ಸಾರ್ವಜನಿಕರು, ವಿವಿಧ ಸಂಘಟನೆಯ ಮುಖಂಡರು ಕೂಡ ಒಂದು ಕಡಿಮೆ ಅವಧಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದೀರಾ. ತಮ್ಮೆಲ್ಲರೂ ಕೂಡ ಅನಂತ ಧನ್ಯವಾದವನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ, ಮುಂಬರ್ತಕ್ಕಂಥ ದಿನಗಳಲ್ಲಿ ತಾವು ಕೊಟ್ಟಿರ್ತಕ್ಕಂಥ ಅರ್ಜಿಗೆ ಹಂತ ಹಂತವಾಗಿ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮಾಡುತ್ತೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟು, ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಕ್ಷೇತ್ರದ ಜನತೆಗೆ, ಅಧಿಕಾರಿ ವರ್ಗದವರಿಗೆ ಮತ್ತು ಮಾನ್ಯ ಮಂತ್ರಿಗಳು ಮತ್ತು ಲೋಕಸಭಾ ಸದಸ್ಯರಿಗೆ, ಎಲ್ಲ ಪಕ್ಷದ ಮುಖಂಡರು, ವರಿಷ್ಠರುಗಳಿಗೆ ಮತ್ತು ಅಧಿಕಾರಿ ವರ್ಗದವರಿಗೆ ಧನ್ಯವಾದ ಹೇಳ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ.